ಸಾಲ ಮಾಡರ ಸಾಕತೀನಿ ಬಾರ ಮನಸ್ಸಿನ ಸೌಕರ್ತಿ, ಬಾಳೆ ನೆನಪಿಗೆ ಬರ್ತಿ, ಬರ ಕನಸಿನಾಗ ಕಾಡ್ತಿ. ಆನೆ ಮಾಡಿ ಹೇಳ ಏನ ಮಾಡಿನ ಕೊರತಿ. ಸಾಲ ಮಾಡರ ಸಾಕತೀನಿ ಬಾರ ಮನಸ್ಸಿನ ಸೌಕರ್ತಿ, ಬರ ನೆನಪಿಗೆ ಬರ್ತಿ, ಬರ ನೆನಪಿಗೆ ಬರ್ತಿ. ಛೇ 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 ಛೇ, ಏನ್ ಕಾಲು ಬಂತ್ರ ತಿನಿ. ಅಲ್ಲ, ಕಲಿಯುಗದ ಚಕ್ರ ಹೆಂಗ ತಿರುಗತೈತಿ, ಜನ ಹಂಗ ಉಲ್ಟಾ ತಿರ್ಗಾಕತ್ತಾರಿ. ಎಲ್ಲಿ ನೋಡಿದರೆ ಬರೀ ಅಲ್ಲಿ ಕೊಲೆ, ದರುಡೆ, ಸುಲಿಗೆ ಬರೀ ಇವೇ ನಡೆದವ್ರಿ. ಅಂತರ್ದಾಗ ಹೆಣ್ಣು ಮಕ್ಕಳು ಪಿಕ್ ಪಾಕೆಟ್ ಮಾಡೋದು ಕಲ್ತಾರ್ರಿ. ಮುದುಕ್ಯಾರಿಗಂತೂ ಬಂಗಾರದ ಆಸೆ ಭಾಳ ಹೆಚ್ಚಾಗ್ಯದ್ರಿ. ಕೊಳ್ಳಾಗ ಹಾಕೊಂಡು ಮುಂದೆ ಗಾಡಿ ಮ್ಯಾಗ ಕೂತ್ ಹೋಗ್ತಾವ, ಹಿಂದೆ ಹೆಣ್ಮಕ್ಳು ಬಂದು ಕಟ್ ಮಾಡಿಬಿಡ್ತಾರ್ರಿ. ಆಳೆ ನೋಡ್ಕೊಂಡು ಲಾಬ್ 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 ಹಾಕೋತಾವ್ರಿ. ಏ ಇನ್ ಪೊಲೀಸ್ ನೌಕರಿ ಭಾಳ ಹೇಳೋದು ಬಿಡ್ರಿ ನಾವ್ನ. ಅಲ್ಲೆಲ್ಲೆಲ್ಲೆಲ್ಲ ಈ ಕಡೆ ಯಾವುದೋ ಒಂದು ಪೋರಿ ಕೈಯಾಗ ಕ್ಯಾನ್ ಹಿಡ್ಕೊಂಡು ಈ ಕಡೆನೇ ಬರಕತ್ತೈತಲ್ಲ. ಬರ್ಲಿ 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 ಬರ್ಲಿ, ನಾನು ಒಂದಿಟ್ಟು ಚಕ್ ಮಾಡ್ದಂಗನಾಯ್ತು, ಇದಕ್ಕೊಂದಿಟ್ಟು ಕೆಣಕದಂಗಾಯ್ತು. ಗಿಲಿಗಿಲಿ ಪೋರಿ ಕಾಣತಿ ಬಾರೆ, ಹಾಕೊಂಡು ಬರ್ತೀನಿ ಕೆಂಪನ ಗಗರಿ. ಮಸ್ತೈತಿ ಮಾಲ ಇದ್ದಂಗ ಕಾಶ್ಮೀರ ಯಾಪಲ್ಲ, ಮಸ್ತೈತಿ ಮಾಲ ಇದ್ದಂಗ ಕಾಶ್ಮೀರ ಯಾಪಲ್ಲ. ಏ ಪೋರಿ,
ನೀ ಡ್ರೈವರ ನನ್ನ ಲವ್ವರ, ನೀ ಡ್ರೈವರ ನಿನ್ನ ಲವ್ವರ, ಆಗಿನಿ ದೂರ ಆಗಿನಿ ದೂರ. ಬಾರ ನನ್ನ ಸರ್ದಾರ, ನೀನೇ ನನ್ನ ಅಮೀರ, ಮಂಜು ಕಂದ ರಾಜಕುಮಾರ, ಚಲುವ ಮಂಜು ಕಂದ ರಾಜಕುಮಾರ. ಬಾರ ನನ್ನ ಸರ್ದಾರ, ನೀನೇ ನನ್ನ ಅಮೀರ, ಮಂಜು ಕಂದ ರಾಜಕುಮಾರ, ಓ ಚಲುವ ಮಂಜು ಕಂದ ರಾಜಕುಮಾರ. ನೀ ಪೊಲೀಸ ನಾನು ಲವ್ವರ, ನೀ ಪೊಲೀಸ ನಿನ್ನ ಲವ್ವರ, ಆಗಿನಿ ದೂರ ಆಗಿನಿ ದೂರ ಆಗಿನಿ ದೂರ ಆಗಿನಿ ದೂರ.
ನಮ್ಮೂರು ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿದ್ದ, ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿದ್ದ, ಆ ನಿನ್ನ ಕೆಂಪನ ಗಲ್ಲಕ್ಕ ಹುಡುಗೆ ಕೊಡಲಿ ನಮ್ಮೂತ, ಆ ನಿನ್ನ ಕೆಂಪನ ಗಲ್ಲಕ್ಕ ಹುಡುಗೆ ಕೊಡಲಿ ನಮ್ಮೂತ. ನಮ್ಮೂರು ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿದ್ದ, ನಮ್ಮೂರು ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿದ್ದ, ಆ ನಿನ್ನ ಕೆಂಪನ ಗಲ್ಲಕ್ಕ ಹುಡುಗಿ.
ಬಂದ್ರ ಮಾಮನ ಬುಲೆಟ್ ಗಾಡಿ ಫಡ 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 ಗಾಡಿ ಫಡ. ಕಾಲೇಜ ಹುಡುಗಿಯರು ಮಿಕ್ಕಿ ಮಿಕ್ಕಿ ನೋಡಿದರ ಮನದಾಗ ಹೊಕ್ಕೈತಿ ಧಡ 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 ಧಡ, ಮನದಾಗ ಹೊಕ್ಕೈತಿ ಧಡ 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 ಧಡ, ಮನದಾಗ ಹೊಕ್ಕೈತಿ ಧಡ ಧಡ ಧಡ. ಏ ಮಾಮ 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 ಸುಪುರ ಮಾಮ ಮಾಮ, ಏ ಮಾಮ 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 ಸುಪುರ ಮಾಮ.
ಸೀಟಿ ವಾಜಲಿ ಗಾಡಿ ಸುಟ್ಟಲಿ, ಸೀಟಿ ವಾಜಲಿ ಗಾಡಿ ಸುಟ್ಟಲಿ, ಅನ್ನ ಪದರ ಗೇಲನವರ. ಪೋರಿ ಜರ ಥಪೋಲ ತಾಂಡ ತರ, ಪೋರಿ ಜರ ಥಪೋಲ ತಾಂಡ ತರ, ಪೋರಿ ಥಪೋಲ ತಾಂಡ ತರ, ಪೋರಿ ಜರ ಥಪೋಲ ತಾಂಡ ತರ. ಸೀಟಿ ವಾಜಲಿ ಗಾಡಿ ಸುಟ್ಟಲಿ, ಸೀಟಿ ವಾಜಲಿ ಗಾಡಿ ಸುಟ್ಟಲಿ, ಅನ್ನ ಪದರ ಗೇಲನವರ. ಪೋರೆ ಏ ತುದನಿ ಮಾಲ್, ಪೋರಿ ಜರ ಥಪೋಲ ತಾಂಡ ತರ, ಪೋರಿ ಜರ ಥಪೋಲ ತಾಂಡ ತರ.
ನೀ ಹಾಡಂತಿ, ಅವ್ರು ಬ್ಯಾಡ ಅಂತಾರ. ಯಾರ್ದು ಕೇಳ್ಬೇಕ?
ಒಂದು ಕೆಲಸ ಮಾಡಿ ಇವತ್ತ ಭಜನಾ ಡೊಳ್ಳಿನು ಗೀಗಿ ಪದ ಒಟ್ಟು ಹೋಗಿ ಇವತ್ತೇನಾತ ಅಲ್ಲಿ
ಏನ? ಅವ್ರು ಭಯಾಗತ್ತಾರ.
ಭಜನಾ ಹಾಕಲಿ.
ಹಾ ಹಾಕ.
ಸಾವಿರ ಜನ್ಮದ ಹಿಂದಿನ ಗೆಳತಿಯ ನಾ ಹುಡುಕಿ ತಂದಾಗ ನೀ ನನ್ನ ಒಡತಿ, ಮೊದಲ ನೀನ ಅಡ್ನಾಡಿ ಗೆಳತಿ, ಹಿಡಿಸಿದೆ ಗುದು ಮುರುಗಿ ಹುಡುಗಿ, ಹಿಡಿಸಿದೆ ಗುದು ಮುರುಗಿ. ಸಾವಿರ ಜನ್ಮದ ಹಿಂದಿನ ಗೆಳತಿ ನಾ ಹುಡುಕಿ ತಂದಾಗ ನೀ ನನ್ನ ಒಡತಿ, ಮೊದಲ ನೀನ ಅಡ್ನಾಡಿ ಗೆಳತಿ. ಹಗರಿಲ್ಲ ದುದಿನಿ ಪಿಗಾರ, ಏದು ಹಗರಿಲ್ಲ ದುದಿನಿ ಪಿಗಾರ.
ಏ ಹೂ ಬಡಿಗೆ ನೋಡಿದ್ರ ಇದು ಇಂಡಿಟೇಷನ್ ಇದು ಬಂದದ ಲೌಡಿ.
ಹಾ, ಎಮ್ಮೆ ಮೇಯ್ಸ ಬಂದೆ ಎಂಥವ್ ರಗಡ್ ನೋಡಿ ನಾವು.
ಬರೇ ಮಾಪ್ ನೋಡ್ ಮಾಪ. ಹಾ ಏ ಪೊಲೀಸರೇನು ಉಪ್ಪ ಖಾರ ತಿನ್ನಲ್ಲ ತಿಳಿದ್ರೆ ಏನ್ರು? ಹಾ ಮತ್ತ ಇಂಡಿಟೇಷನ್ ನನ್ನ ಕೈ ಬಂದಂದ್ರೆ ಇವತ್ತು ಇದಕ್ಕೆ ತಣ್ಣಗೆ ಮಾಡಿ ಕಳ್ಸದ ಇವತ್ತ.
ಎಲ್ಲ ತಿಂತಾರವ್ರು. ಅವ್ರು ತಿಂದು ತಿಂದದಕ್ಕೆ ಭಾಳ ಕಾವಾಗೈತೇನ.
ಏ ಝಾಡ್ಸ್ನಿ
ಏನ್ ಜಾಡಿಸ್ಲಿ?
ಹುಡುಗರು ಎಲ್ಲಿಂದ ಬಂದ ಗೊತ್ತಲ್ಲ?
ಹಾ, ಎಲ್ಲಿಂದ ಬಂದಾರ?
ಏ ದೋಸ್ತರ, ಇವತ್ತು ಸತ್ಯನ ಮಾತಾಡ್ಬೇಕು. ನಾ ಹಾಡ್ಬೇಕ ಏನು ಸುಮ್ಮ ಮನೆ ಹೋಗಿ ಮಕ್ಕೋಬೇಕ? ಇವತ್ತು ಏಕಮಾರ್ ಪಂಚಸ್ ತುಕಡನಾಲಿ MH ತೇರದರೆ ಕೆ ಅಟ್ಟ ಬಿಸಿದರೆ ತಿಳಿತ ಕ್ಯಾ ಜಾಡ್ಸ ಮಗಳ.
ಜಾಡಿಸು ಮಗ, ಅವ್ರು ಬೇಡ ಅನ್ನಕತ್ತಾರ, ನೀ ಅಂತ ಜಾಡಿಸು ಮಗ.
ಏ ಗುಂಡಗಾಲ ತೋರ, ಗುಂಡಗಾಲ ಹಿಂಗ ಹೊಡಿಬೇಡ ನೀ. ಈಗ ಇದು ತೋ ಸಾಹೇಬ್ರದ್ದು ಪರ್ಮಿಷನ್ ತೋತೀನಿ, ಜಡ್ಜು ಮನಗಂಡ ಜಡ್ಜು.
ಉಟ್ಟಿಕೊಂಡ ಪತ್ತಲ, ಮೆಟ್ಟಿಕೊಂಡ ಚಪ್ಪಲ, ಜಿಗಿದು ಬಂದೆ ನಮ್ಮ ಹಿತಲ, ಮಂದಿ ನೋಡು ಸುತ್ತಮುತ್ತಲ, ಅಮಾವಾಸ್ಯೆ ಕಾಯಿ ಕತ್ತಲ. ಹುಟ್ಟಿಕೊಂಡ ಪತ್ತಲ, ಮೆಟ್ಟಿಕೊಂಡ ಚಪ್ಪಲ, ಜಿಗಿದು ಬಂದೆ ನಮ್ಮ ಹಿತಲ, ಮಂದಿ ನೋಡು ಸುತ್ತಮುತ್ತಲ, ಅಮಾವಾಸ್ಯೆ ಕಾಯಿ ಕತ್ತಲ. ಮುದ್ದು ಮುದ್ದು ಮಾತನಾಡಿ ಕದ್ದು ಕದ್ದು ನನ್ನ ನೋಡಿ ಗೆದ್ದು ಮಾಡಿ ಮಾಡಿ ಬಿಟ್ಟೆ ನಲ್ಲ. ಹೋ
ಜಾಗ ಜಾಲय सारा गाव तांबडा फुटाया लागलं. जाग झालंय सारा गाव तांबडा फुटाया लागलं. तुझं घागर नळाला लाव पाणी सुटाया लागलं. तुझं घागर नळाला लाव पाणी सुटाया लागलं.
कामावर जायला उशीर जायला, कामावर जायला उशीर जायला, बघते पोलीसवाला, पोलीसवाला, बघते पोलीसवाला.
ಲಾಸ್ಟ್ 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 ನಮ್ಮ ಹುಡುಗರಿಗೆ ಲಾಸ್ಟ್ ಲಾಸ್ಟ್
ಲಾಸ್ಟ್ ಕೇಸಬಾಯಿ.
ಲಾಸ್ಟ್ ಒಂದು ಹಾಡ್ಬಿಡ್ತಾ ನಿನ್ನ ಮ್ಯಾಗೆ ಕಟ್ ಹಾಡ್ಬಿಡ್ಲಿ. ಓಂ ನಮ ಶಿವಾಯ. ಏನು ಮಾಲ ಏನು ಮಾಲ ಇದು ತುದನಿ ಮಾಲ, ಏನು ತುದನಿ ಮಾಲ ಹುಡುಗರಿಗೆ ತಂದಾಳ ಗೋಳ. ತುದನಿಯ ಮಾಲ ಹುಡುಗರಿಗೆ ತಂದಾಳ ಗೋಳ. ಸಣ್ಣ ಕದ ಸಣ್ಣ ಕದ ಶಿವಪುರ ಹುಡುಗನ ಜೋಡಿ ಏಕೆ ಯಬಚಾಳ ತೋಳ. ए पोरी जरा ठहरो, can में क्या है देखेंगे.
Can May ಕ್ಯಾ ಹೈ?
ಹೌದಾ ಕಂಡುಗಳಲ್ಲ?
ಏಯ್ ಮಂಗನ್ ಮಾರಿ ಪೊಲೀಸ್ ಅಲ್ಲ, ನೀ ಯಾವ ಪೊಲೀಸ್? ನೀನ ಹೆಣ್ಮಕ್ಳ ಮೇಲೆ ಸಂಶಯ ಮಾಡ್ತೀಯಲ್ಲ ಯಾಕ? ಬೇಕಾದ್ರ ನೋಡು.
ಏ ಬ್ಯಾಲಿ ಅಲ್ಲ ಹುಡುಗಿ, ಈಗಿನ ಕಾಲದಾಗ ಹೆಣ್ಣು ಮಕ್ಕಳಿಗೆ ಪಿಕ್ ಪಾಕೆಟ್ ಮಾಡೋದ ಕಲಸಲ್ಕತ್ತಾರ.
ಹಾ
ಪೊಲೀಸರು ಹಿಡಿದಿಲ್ಲ ಅಂತ ಹೇಳಿ ಕ್ಯಾನಿನಾಗ ಸೆರೆ ಸುಂದಿ ಮಾಡ್ಲಕತ್ತಾರ. ಅದಕ್ಕ ಪೊಲೀಸರು ಕಣ್ಣ ಖಾರನೂ ಹೋಗಿಲಿಕತ್ತಾರ. ಅದಕ್ಕೆ ನಾವು ಭಾಳ ಸ್ಟ್ರಿಕ್ ಆಗಿ ಹುಡುಗಿಯರಂದ್ರೆ ಭಾರಿ ಡೌಟ್ ನೋಡ ನನಗ.
ಬಿಟ್ರೆ ಎಲ್ಲ ಕಡೆ ಹಾಕ್ತಾರ ಅವ್ರ ಖಾರ. ಹಾ ಅಲ್ಲ ಹೆಂಗ ಪೊಲೀಸ್ ಆಗಿದ್ನಿ ಅಂತೀನಿ.
ಅರ್ಬಿ ಉಟ್ಕೊಂಡು
ಏ ನೀನ ಮಾಳ ಪೊಲೀಸ, ಮೊದಲ ಗಂಡಸರಿಗೆ ಹಿಡಿಯೋದು ಕಲಿ. ಇಲ್ಲಿ ಹೆಂಗಸರ ಹತ್ತಕ್ಕೆ ಏನ್ ಇರ್ತೈತಿ? ಅಲ್ಲ ನಮಗೆ ಸಂಶಯ ಮಾಡ್ತೀರಲ್ರಿ ಪೊಲೀಸ್ ಸಾಹೇಬ್ರ, ನಿಮ್ಗೆ ಅಷ್ಟೊಂದು ನನ್ನ ಮೇಲೆ ಸಂಶಯ ಇದ್ರ ತೆಗೆದು ನೋಡ್ರಲ್ಲ ನಮ್ದು.
ಏ ಬ್ಯಾರೆ ವಿಚಾರ ಬೇಡ, ಚೆಕ್ ಮಾಡ್ಬಿಡು ನಿಂದು.
ಚೆಕ್ ಮಾಡ್ರಲ್ಲ.
ಏ ಭಾಳ ಕರೆಕ್ಟ್ ಮಾತಾಡ್ತಿ ಹುಡುಗಿ. ನೀರದಾವ
ನೀರ್ನ ಇನ್ನ ಹೇಳೇ ಇಲ್ಲ.
ನೀ ಹೇಳ್ಬೇಡ, ನೀ ಹೇಳಿಕೆ ಹಿಂದ ಮುಂದ ಮಾಡಿ ತಡಲ ಪಟಲ ನೀನು ಅವನ ಮೂರು ಬಸ್ಸಿಗೆ ಹೋಗಾಕಿ
ಓಪನ್ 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 ಮಾಡೋದು ಹೇಳ್ಬೇಕಿಲ್ಲ, ಮಾಡಿದಲ್ ನೀ, ಮತ್ ನಾ ಮಾಡ್ಬೇಕೇನ?
ಓಪನ್ ಮಾಡು ಅಂದ್ರೆ ನಂದಾಗ ಮಾತ್ರ ಅಂದಂಗೈತಲ್ಲ.
ಹಾ ನೀನ ಓಪನ್ ಮಾಡು ಹೆಂಗ?
ಏ ಅಂತೂ ನೀರ ಬಾ ಅಂದು ಬಾ ಕರೆಕ್ಟ್ ಮಾತಾಡಿದ ಹುಡುಗಿ. ನೀರದವ, ನಾನು ಬಿಸಿಲಾಗ ಡ್ಯೂಟಿ ಮಾಡಿ ಭಾಳ ಗಂಟ್ಲು ಭಾವನೆ ಆಗತೈತಿ, ಒಂದಿಟ್ಟು ಹಾಕಿ ಬಿಡಲ್ಲ, ಕುಡಿದು ಬಿಡ್ತೀನಿ.
ಸಾಬ್ರ ನೀರ ಭಾಳ ತಣ್ಣಗದವ್ರಿ. ಹಾ ಹಾಕೊಂಡು ನೋಡ್ರಿ, ಎಲ್ಲ ಕಡೆ ತಂಪಾಕೈತಿ.
ಏ ಅಂತೂ ನೀರು ಬಾ ತಣ್ಣಗದ ಹುಡುಗಿ.
ಶುಂಠಿ ಬೆಲ್ಲ ಕೊಡ್ಲೇನು
ಇಂಥ ನೀರು ಯಾರ ನೆಲದಿಂದ ತಂದಿದಿ?
ನಿಮಗ್?
ಕೊಡಕತ್ತಿ ಕೊಡಕತ್ತಿ ಜರ ಟೈಮ್ ತರೋ.
ಹಾ ಗೊತ್ತಿಲ್ಲ ಏನ್ ನಿಮಗ? ಯಾರ ನಾಳ್ದಿಂದ ತಂದಿನಿ ಗೊತ್ತಿಲ್ಲ ಏನು?
ಇಲ್ಲ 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 ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ನಾನಾ ಮತ್ತ ಗೋರಿ ಸಾಬ್ ಅದಾನಲ್ಲ ಈ ಊರಾಗ, ಅವ್ರದ್ದು ನಳ ಇಟ್ಟೆ ಐತಾ, ಅವ್ರ ನಳದಂದ ತಂದೀನಿ.
ಹ್ಞೂ ಹಾಂ ಎಟ್ಟಿತ್ತು ಅಟ್ ಕರೆಕ್ಟ್ ಮಾತು ಮಾಡ್ತಿ
ಕರೆಕ್ಟ್ ಟೇಪ್ ತಗೊಂಡೋಗಿ ಮಾಪ್ ಮಾಡೀನಿ,
ಹೌದಾ? ಏ
ಬರೇ ನಳ ಅಟ್ಟೆ ಮಾಪ್ ಮಾಡೀನಿ.
ಹೌದಾ?
ಹಾ
ಇರ್ಲಿ ಇರ್ಲಿ ಇರ್ಲಿ. ಆ ತಂದ್ರ ತರಲಕ್ಕ ಹುಡುಗಿ ನಾ ಹಾಕಾವ.
ಹಾ ಏನದು ಹಾಕೋದು?
ಅದೇ ನಿನ್ನ ಕ್ಯಾನಿನ ಬೂಚ.
ಓ ಹಿಂಗಂದ್ರ ನಾ ಹಾಕೋ ಅಂದ ಕೂಡಲೇ ಮತ್ತೇನಾರ ಹಾಕ್ತೀರೇನಂತ ತಿಳ್ಕೊಂಡಿದ್ದೆ.
ಏ ದಗದಲ್ಲ ಬೇರೆ ಅದ ಬಿಡು.
ಯಾಕ್ರಿ ಏನಾಯ್ತು?
ಹಾಗಿರ್ಬಾರ್ದೆಲ್ಲ ಹಾಗಾಯ್ತು.
ಅಲ್ಲ ಹಿಂಗ್ಯಾಕೆ ನಿಂತೀರಿ? ಅಲ್ಲ ನಾನು ಭಾಳ ನೋಡಾಕತ್ತೀನಿ, ಬಾಯಿಗೆ ಬಂದಂಗೆ ಮಾತಾಡಕತ್ತಿರಲ್ಲ. ಒಂಟಿ ಹೆಣ್ಮಕ್ಳು ಸಿಕ್ಕ್ರೆ ಹಿಂಗ ಏನೋ ನಿಮ್ಮ ಪೊಲೀಸ್ ಡ್ಯೂಟಿ? ಅಲ್ಲ ನಿಮಗೆ ಈ ಊರಾಗ ಡ್ಯೂಟಿ ಮಾಡಕ್ ಹಾಕ್ಯಾರ ಇಲ್ಲ ಹುಡುಗಿಯರ್ ಲೈನ್ ಹೊಡಕ್ ಹಾಕ್ಯಾರ?
ಏ ಇದೇ ಸಾಹೇಬ್ರಿಗೆ ಹೇಳಿ ಮುದ್ದಮ್ ಇದೇ ಓಣೆ ಡ್ಯೂಟಿ ಹಾಕೊಂಡಿನ. ಯಾಕಂದ್ರೆ ನಾನು ವಯಸ್ಸು ಬಂದ ಹುಡುಗನಿದ್ದೀನಿ, ಈ ಕಡೆ ಡ್ಯೂಟಿ ಮಾಡ್ದಂಗನಾಯ್ತು, ನಿನ್ನಂತ ಹುಡುಗಿ ಒಂದಿಟ್ಟು ಕ್ಯಾಣಕದಂಗನಾಯ್ತು.
ಹಾ ಹಾ ಓಹೋ, ಏಯ್ ಏನಂದಿ?
ಮತ್ತ ನಿಂದೆ ನನ್ನ ಮ್ಯಾಲ ಐತೆ ಏನು ಮತ್ತ?
ನಂದು ನಿನ್ನ ಮೇಲೆ ಐತೆ? ಮುಸುಡಿ ನೋಡ್ಕೊಂಡಿಲ್ಲ ಕೊಂಡಿ ಒಳಗ.
ಏ ಅದರಲ್ಲೂ ದಡಲ್ ಪಡಲೆ ಅದ, ಇದ್ರಲ್ಲೂ ದಡಲ್ ಪಡಲೆ ಅದಪ್ಪ. ಏ ಹಂಗಲ್ಲ, ನಿಂದು ನನ್ನ ಮ್ಯಾಲ ಮನಸ್ಸೈತೇನೋ ಅಂತ ಕೇಳಿನಿ.
ಎಲ್ಲ ಏನು ಬಾಯಾಗ ಮಣ್ಣು ಹಾಕ್ಲಿ. ಅಲ್ಲ ಪೊಲೀಸ್, ನಿನಗೆ ಸ್ವಲ್ಪರೇ ನಾಚಿಕೆ ಮಾನ ಮರ್ಯಾದೆ ಮೈ ಮ್ಯಾಗ ಖಬರ್ ಐತಿಲ್ಲ? ಅಲ್ಲ ಒಂದು ಒಂಟಿ ಹೆಣ್ಣು ಸಿಕ್ಕಿದ್ ನೋಡಿ ನನ್ನ ಮದುವೆ ಮಾಡ್ಕೊಂತೀನೋ ಅಂತ ಕೇಳ್ತಿಯಲ್ಲ, ಹಂಗೆ ಕೇಳಿದ್ರೆ ನೀನು ಸುಮ್ಮನೆ ಬಿಡ್ತಾರಂತ ಏನು? ನಿಂದೆಲ್ಲ ನಿನ್ ತಲೆ ಬೋಳ್ಸಿ ಕತ್ತಿ ಮ್ಯಾಲ ಕುಂದ್ರಿಸಿ ಊರ್ ತುಂಬ ಮೆರವಣಿಗೆ ಮಾಡಿ ಕಳಿಸ್ತಾರ.
ಏ ಇದು ಮಾಲ್ ಭಾಳ ಕಡುಕೈತಪ್ಪ, ಇದು ನೋಡಕ್ಕಂತೂ ಕಲಂಗಡಿ ಹಣ್ಣು ಇದ್ದಂಗೈತಿ.
ಹಾ
ಹಾಕಿದ್ರ ಕೈ ಇದಕ್ಕೆ ಹಾಕಬೇಕು, ಹಾಕೋ ಹದ್ರಿ ಮದಕ್ಕೆ. ಏ ಹುಡುಗಿ, ನನಗ ಲವ್ ಹ್ಯಾಂಗ ಮಾಡ್ಬೇಕು ಅನ್ನೋದು ಒಂದಿಟ್ಟು ಹೇಳ್ಕೊಡ.
ಹಾ ಏ ಎದ್ರ ಮಲ್ಲಮ್ಮ
ಮಲಾಮ್ ಐತೇನ್ರಿ?
ಯಾಕ ದಂಡಿಗೆ ಹಚ್ಬೇಕಂತ ಮಾಡ್ರಿ ಏನ್ರಿ?
ಅವ್ರಂತ. ಹಾ ಏಯ್ ಬಾವಾ ಹಳಿ ಬಾವಾ, ಅಲ್ಲ ನಿನಗ ನಾನು ಲವ್ ಹೆಂಗ್ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ಬೇಕಾ? ಈಗ ಲವ್ ಹೆಂಗ್ ಮಾಡ್ಬೇಕು ಹೇಳ್ಕೊಡು ಅಂತ ಹೇಳ್ತಿ, ನಾಳೆಗೆ ಮದ್ವೆ ಆದ್ಮೇಲೆ ಅದನ್ನ ಹೆಂಗ್ ಮಾಡ್ಬೇಕು ಅಂತ
ಏ ಏ ಏ
ಕಂಗ್ರಾಚುಲೇಷನ್
ಕೇಳಿದ್ರು ಎದಕ್ಕಪ್ಪ?
ಹಾ ಏನಪ್ಪ
ಕಂಗ್ರಾಚುಲೇಷನ್.
ಈಗಾರ ಭೇಟಿ ಆಗ್ಯಾನ.
ಅದೇ ಕೈ ಕಾಕ ನೋಡ, ಕಾಕ ನನ್ನ ಮ್ಯಾಗ ಎಷ್ಟು ಕಾಜಿ ಅದ ನೋಡು, ನಿನ್ನ ಮ್ಯಾಗಂತೂ ಡಬಲ್ ಅದಾರ.
ಹೌದು ನೋಡು, ನೀನು ನನ್ನಂತ ಕೇಳಬೇಡ. ಸವದತ್ತಿ ಎಲ್ಲಮ್ಮನ ಗುಡ್ಡಕ್ಕೆ ಹೋಗಿ ಎಲ್ಲಿ ಕಾಣಲ್ಲಿ ಕಾಣೆ ಎಲ್ಲಮ್ಮ ತಾಯಿ, ಎಲ್ಲಿ ಕಾಣಲ್ಲಿ ಕಾಣೆ, ಎಲ್ಲಿ ಕಾಣಲ್ಲಿ ಕಾಣೆ ತಾಯಿ, ಎಲ್ಲಿ ಕಾಣಲ್ಲಿ ಕಾಣೆ. ಜೋಗಪ್ಪಗಳು ಇರ್ತಾರಲ್ಲ ಅಯ್ಯ ಪಿಸ್ತ ಅಂತ ಹೇಳಿ, ಅವ್ರಂತಕ್ ಹೋಗಿ ಕೇಳು ಲವ್ ಮಾಡೋದು ಹೆಂಗ ಅಂತ ಹೇಳಿ ಕೊಡ್ತಾರ.
ಏ ನೀ ಹೇಳೋದು ಬೇಡ, ನೀ ಲವ್ ಮಾಡ ಹೇಳ್ಕೊಡೋದನ್ನ ಬೇಡ, ಮತ್ತೆ ನಿನ್ನ ಹೆಸರು ಏನಾದ್ರು ಹೇಳ್ಕೊಡ ಚಿನ್ನ.
ಅಬ್ಬ ಈ ಅಸಾಮಿ ಹಿಂಗಾದ್ರ ನನಗೆ ಸರಳ ಬಿಡೋಂಗ್ ಕಾಣೋದಿಲ್ರಿ. ಹೆಸರು ಕೇಳಾಕತ್ತಾನ, ಹೇಳೇ ಬಿಡ್ತೀನಿ ರೀ ಪೊಲೀಸ್ ಮಾಮ.
ಓ
ನೀ ನನ್ನ ಹೆಸರು ಕೇಳಿದ್ರಿಲ್ಲ, ನನ್ನ ಹೆಸರು
ಓ ಹೇಳೋ ಪೊಲೀಸ್.
ಚನ್ನ ಇಲ್ಲ ಪೊಲೀಸ್ ಅಲ್ಲ, ನೀನ್ ಪೊಲೀಸ್ ಅಲ್ಲ?
ನಾ ನಾ ನಾ
ಹಾ
ಕಿವ್ಯಾನ ಕುಕುಣಿ ತೆಗೆಯವ್ರು ಬಂದಾರ್ರಿ.
ದಂಡಿಗೆ ಹಚ್ಚದಪ್ಪ ಕಾಕ.
ನಿನಗೆ ಅನ್ನಕತ್ತಾನವ, ನೀ ಹಂಗ ಕಾಣಕತ್ತಿ ಅವ್ನ ಕಣ್ಣಿಗೆ.
ಏ ಈ ಡ್ರೆಸ್ಸಿಗೆ ನೋಡಿ ಮಾನ ಮರ್ಯಾದ ಕೂಡ
ಅವನಿಗೆ ಹೇಳ, ನಾ ಏನ್ ಹೇಳ್ಬೇಕು?
ಸಾಹೇಬ್ರ. ಏ ಸಾಹೇಬ, ಇಂಡಿ ಸ್ಟೇಷನ್ ತಂದಿನ ಹೋಗಕ್ಕ ಒಂದೇ ಕೊಡಬಾರ್ದು ಕೊಟ್ಟ ಮಿರ್ಗಿ ಅಗಸ್ಯಾಗ ಕುಂಡಿರ್ತಿ ನೋಡು.
ಬುರ್ಗ ಬಾಯಿಗೆ.
ಹಾ ಹಾ
ಹಾ, ಜಳಕಿ ಸ್ಟೇಷನ್ ಬತ್ತಿದು. ಹಾ,
ಎಬ್ಸಾಕ ಬಂದಿವಿ ಚೆನ್ನಂಗಿ ಅಂತ.
ಏ ಭಾರಿ ಹೆಸರು ಬಿಡು, ಹೆಸರು ತಕ್ಕಂಗ ಇದೆಯಾ?
ಹಾ,
ಇರ್ಲಿ, ನಿಮ್ಮ ಅಪ್ಪನೊಂದಿಟ್ಟು ಹೆಸರೇ ಬಿಡ ಚಿನ್ನ.
ಅದನ್ನ ಬೇಕಾ ನಿನಗ?
ಹೌದು, ಮತ್ತ ಲೈಸೆನ್ಸ್ ತೆಗಿಸ್ಬೇಕಾದ್ರೆ ಅಡ್ರೆಸ್ ಆಧಾರ್ ಕಾರ್ಡ್ ಬೇಕಲ್ರಿ.
ನಮ್ಮ ಅಪ್ಪನ ಹೆಸರ ಇಡೀ ಊರಿಗೆಲ್ಲ ಗೊತ್ತೈತಿ. ನಮ್ಮ ಅಪ್ಪನ ಹೆಸರು ನಿನಗ ಗೊತ್ತಿಲ್ಲೇನು? ಕಿತಾಪತಿ.
ಆ ಕೆತ್ತೆ ಬಜನ ಮಗ ಕಿತಪತಿನಿ ಅವ್ವ ಅವ್ರ ಮಗಳಂದಂಗಾತು.
ಕಿತಾಪತಿ ಮಗಳು ನಾನು. ಅಂದ್ರ ನೀನ ಗೌಡ್ರ ಮಗ ನೀನೇನು?
ಹ್ಞೂ, ಮತ್ತ ನೀ ಸಣ್ಣ ಹಾಕಿದ್ದಕ್ಕಾರ ಮಿರಿಗೆ ಅಗಸಾಗ ನೀನು ಎತ್ಕೊಂಡು ಗಲ್ಲಕ್ಕೆ ಮುಕ್ತ ಕೊಡ್ತಿದ್ನಲ್ಲ.
ಏ ಛಿ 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 ಛಿ. ಏನ್ ಮಾತಾಡ್ತೀರಿ ನೀವು?
ಏನು
ಅಲ್ಲ, ಹಿಂದಿಂದೆಲ್ಲ ನೆನಪು ತೆಗೆದು ನನಗೆ ಹೆಂಗಂಗೋ ಆಗಾಕತ್ತೈತಿ. ಅದೆಲ್ಲ ನೆನಪು ತೆಗ್ಯಾಕ ಹೋಗ್ಬ್ಯಾಡ್ರಿ. ಹೌದು, ಇಷ್ಟು ದಿನ ಎಲ್ಲಿಗೆ ಹೋಗಿದ್ರಿ?
ಏ ಅದ ಕತ್ತಿನೇ ಬೇರೆ ಐತೆ ಬಿಡುವ.
ಯಾಕ?
ನಮ್ಮ ಅಪ್ಪಗೆ ಪಾಂಟ್ ಹೊಡೆದು ಗ್ವಾಳ್ಸರ್ ಹುಡುಗರು ರಾಡಿಗೆ ಕ್ಯಾಡ್ಗಿ ಲಾಳ್ಸಂಗಿ ಮಿರಿಗೆ ಒಟ್ಟು ಮಂದಿ ಕೂಡಿ ಬೆಂಗಳೂರು ಸಾಲಿ ಕಲಿಗೆ ಹೋಗಿದ್ದೇವಪ್ಪ.
ಹಾ ಹಾ ಹಪ್ಪ.
ನಾ ಮುಂಜಾನೆ ಹತ್ತು ಮೂರು ಬಟ್ಟಿ ಬಟ್ಟಿ ಬಡದು ಸಾಲಿ ಕಲಿಯಕ್ಕೆ ಹೋಗಂದ.
ಹ್ಮ್
ಗ್ವಾಸರ್ದವ ಏನಂದ, ಸಾಲಿಗೆ ಹೋಗಿ ಏನು ಮಾಡ್ತಲೆ, ಹುಡುಗಿಯರ ಲೈನ್ ಹೊಡ್ಯಕ್ಕೆ ಹೋಗೋ ನಡಿಯನವ.
ಹಾ ಹಾ, ನಿನ್ನಂಗೆ ಉಡಾಳಿದ್ದಿರ್ಬೇಕು ಅವನು.
ಮತ್ತೆ ಇವ ನಮ್ಮ ಮಿರ್ಗಿ ಹುಡುಗ
ಹ್ಮ್
ಪೇಜ ಮುಗಿಸಿಬಿಟ್ರ ನೀ ತೆರಿಗೆ ಕೆಡ್ಸಬೇಡ.
ಹ್ಮ್
ಅವ್ರೇನಂದ್ರು, ಸಾಲಿಗೆ ಹೋಗಿ ಹುಡುಗಿಯರ ಲೈನ್ ಹೊಡೆದೇ ಮಾಡ್ತಲೆ, ಪಿಕ್ಚರ್ಗೆ ಹೋಗಮ್ಮ ನಾವ.
ಹಾ
ಹಿಂಗಂದು ನಮ್ಮ ಅಪ್ಪಗೆ ಟಪಾಲ್ ಮ್ಯಾಲ್ ಟಪಾಲ್, ಟಪಾಲ್ ಮ್ಯಾಲ್ ಟಪಾಲ್ ಬರೋದು. ಆ ಪೀಸ್ ತುಂಬದೈತಿ, ಈ ಪೀಸ್ ತುಂಬದೈತಿ, ಈ ಪೀಸ್ ತುಂಬದೈತಿ, ಈ ಪೀಸ್ ತುಂಬದೈತಿ ಹೇಳಿ ತಿಂಗಳದಾಗ 3-4 ಸಾವಿರ ರೂಪಾಯಿ ರೊಕ್ಕ ತರಿಸಿ ಸಿಗರೇಟ್, ಗಾಂಜಾ, ದಾರು ಸೂಪರ್ ತಿಂದು ವರ್ಷನಾಗ ಎರಡೆರಡು ಸಲ ಫೇಲ್ ಆಗಿ ನೋಡ.
ಅಬ್ಬಬ್ಬಬ್ಬಾ, ಅಂತೂ ದೊಡ್ಡ ಉದ್ಯೋಗನೇ ಮಾಡಿ ಬಂದಿ ಅಂದಂಗಾತ್.
ಪೇಮೆಂಟ್ ಬರ್ತದೆ ಈಗ.
ಮತ್ ಇದೇ ನೌಕರಿ ಹೆಂಗ್ ಬಂತ್ ನಿನಗ್ ಪೊಲೀಸ್ ನೌಕರಿ?
ಜಗ್ಗು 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 ಜಗ್ ಜಗ್ಗು ಹೊಡಿ ಹೊಡಿ. ಏನು ಉಂಡ್ರಿ? ಹೇ, ಬೆಳ್ಳ ಬೆಳ್ಳ ಬೆಳಗಲ್ಲ ಹೊಡಿಯ, ಏನು ಟೆನ್ಷನ್ ಆಗಲ್ಲ.
ಮ್ಯಾಗಿಂದ ಹೊಡೆದ್ರು ಏನಾಗಂಗಿಲ್ಲ.
ಮೂರು ಊರು ಉಟ್ಟಿ ಉಂಡಿನ ಏನಾಗ್ಬೇಕಿದಕ್ಕ?
ಟೊಂಕ್ ಬ್ಯಾನಿ ಕಮ್ಮಾಗತ್ತಿಲ್ಲ, ಟೊಂಕ್ ಬ್ಯಾನಿ, ಟೊಂಕ್ ಬ್ಯಾನಿ ಕಮ್ಮಾಗತ್ತಿಲ್ಲ, ಅದಕ್ಕೆ ಹೊಡಗತ್ತೀನಿ.
ಇಲ್ಲಿ ಕೇಳು ಕೇಳು ಕೇಳು. ಆ ನಾನು ಹೆಂಡತಿಗೆ ಇಟ್ಟು ಹೇಳಿನಿ, ನಿನಗ ಹೇಳಿನಿ. ಅಪ್ಪ ಇವು ಎಷ್ಟು ಹೊಡಿ ತೊಡಿಗಳು ಹೋರಾಡ ಇವತ್ತು. ಏ ಗೌಡ್ತಿ, ಈ ನೌಕರಿ ಬರ್ಬೇಕಾದ್ರ ನಾನು ನಮ್ಮ ದೋಸ್ತ ಬೆಂಗಳೂರು ಕಬ್ಬಿನ ಪಾರ್ಕ್ ನೋಡಕ್ ಹೋಗಿದ್ದೇವ.
ಹಾ ಹೇಳಗೌಡ. ಹಾ, ಯಾವ ಪಾರ್ಕ?
ಕಬ್ಬಿನ ಪಾರ್ಕ
ಅದ ಕಬ್ಬನ್ ಪಾರ್ಕ್,
ನಮ್ಮ ನಾಲಿಗೆ ಸಿಕ್ಕು ಅವ್ರು ರೋಡ್ ಬರಕ್ ದಾಟರ್ದಾಗ ಮೋಸಮ್ ಕಟ್ ಮಾಡ್ಕೋತದ ಗಾಡಿ. ಒಂದರ ಹಿಡಿತು ಮಾಡ್ಕೋಬೇಕು ನೀವು, ಒಳಗೆ ಕೂತಿರ್ತಿರಲ್ಲ, ದಡಲ್ ದಡಲ್ ಟಾಪ್ಗಾರ ಹೋಗ್ತದೋ ಥಾಡ್ಗಾರ ಹೋಗ್ತದೋ ಗೊತ್ತಾಗಲ್ಲ ಗಾಡಿ.
ಕಬ್ಬಿನ ಪಾರ್ಕ್. ಹಾ ಹ್ಮ್
ಒಂದರ ಚಚ್ಬಿಟ್ಟು ಹಿಡ್ಕೋಬೇಕ್ರಿ.
ಹಾ, ಕಬ್ಬಿನ ಪಾರ್ಕ.
ಅಲ್ಲಿ ಹೋಗಿ ಪೊಲೀಸ್ ಟ್ರೈನ್ ನಡೆದಿತ್ತಪ್ಪ.
ಹಾ
ಹಂಗೆ ನಮ್ಮ ಇಂಡಿಯಾ ಸಾಹೇಬರು ಹಂಗೆ ದುಡುಕ್ಬಿಟ್ರು.
ಹಪ್ಪ. ಹಾ
ಹಂಗೆ ದುಡುಕ ಹಂಗೆ ಸಡನ್ಲಿ ನೌಕರಿ ಆಗ್ಬಿಡ್ಬೇಕ. ಹಂಗೆ ಒಂದು ತಿಂಗಳದಾಗ ಟ್ರೈನಿಂಗ್ ತೊಗೊಂಡು ಮುಂದೆ ಎಲ್ಲರೂ ಡ್ಯೂಟಿ ಮಾಡ್ಬೇಕಂದ್ರ ನಮ್ಮ ಡಿಪಾರ್ಟ್ಮೆಂಟ್ ಸಾಹೇಬರು ಬ್ಯಾಡಲೆ, ನಂಬಲ್ಲಿ ಬಾರ್ಲೆ ನೀ, ಇಲ್ಲೇ ಇಂಡಿಟೇಷನ್ಗೆ ಹಾಕ್ಯಾರ.
ಹಾ ಹಾ, ನೋಡ್ಯಾರ ನಿಂದು
ಹಂಗ ಅನ್ಬೇಡ.
ಡ್ಯೂಟಿ. ಹಾ,
ಮತ್ತ ಅಲ್ಲಿಗೆ ರೋಡ್ ಬರ್ರಿ.
ಹೋಗ್ಲಿ ಬಿಡು.
ಹ್ಞೂ
ನೀನೇನೋ ಪೊಲೀಸ್ ಆಗಿ ಬಂದಿ, ಇದೆಲ್ಲ ನಿಮ್ಮ ಅಪ್ಪಗೆ ಗೊತ್ತಾಗಿ ಅವ ಏನಾರ ಮತ್ ಮಾಡ್ದಂದ್ರೆ ಏನ್ ಮಾಡ್ತಿ?
ಹಾ. ಏ ಆ ಮಗ ಏನ್ ಮಾಡ್ತಾನ, 100 ರೂಪಾಯಿ ನೋಟ್ ಇತ್ತಪ್ಪ ಅಂದ್ರೆ ಚಿತ್ತ ಟಪ್ಪ ಟಪ್ಪ ಚಿತ್ತ ನೋಡ್ತಾನವ.
ಹಾ ಹಾ,
ಮತ್ತು ನಾ ಹೋಗ್ತೀನಿ, ಮತ್ತು ದೇವರ ದರ್ಶನ ಮಾಡಿಸ್ತೇನೋ ಜರ.
ಎದ್ರದ್ದು ದರ್ಶನ?
ಅದೇ ಎಳ್ಕೋಟ ಮೇಲೆ ಲಿಂಗ
ಹಾ, ಏನು ನಾ ಯಾಕೆ ಮಾಡಿಸ್ಲಿ, ನೀನೇ ಹೋಗಿ ಮಾಡು.
ಸೌದತ್ತಿ ಎಲ್ಲಮ್ಮ.
ನಾ ಹೋಗ್ತೀನಿ.
ಏ ಯಪ್ಪ ಏನ್ ಹೇಳಿ ಹೋಯ್ದ್ರ ಉಸುರಿ.
ಹ್ಮ್,
ಏ ದುಬ್ಬಲ ಕಟಾವ ಹಾಕ ಒಂದು
ಮತ್ತೆ ಯಾಕೆ ತಡ ಮಾಡ್ತಿದ್ದಿ?
ಜಡಿ ಜಡಿ ಅಟ್ಟು ಹೊಡಿ ತೋರಿಲ್ಲ ಅವನು.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ ಮನದಾಗ ಹೆಂಗೆಂಗೋ ಆಗತೈತಿ. 1 2 3 4. ಶ್ರಾವಣ ತಿಂಗಳಾಗ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ ಮನದಾಗ ಹೆಂಗ ಆಗತೈತಿ, ನೆನಪು ಬರ್ತೈತಿ ಮನದಾಗ ಹೆಂಗ ಆಗತೈತಿ. ಶ್ರಾವಣ ತಿಂಗಳಾಗ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ ಮನದಾಗ ಹೆಂಗ ಆಗತೈತಿ, ನೆನಪು ಬರ್ತೈತಿ ಮನದಾಗ ಹೆಂಗ ಆಗತೈತಿ.
ಶಿವಪುರ ಊರಾಗ ಶಿವಪುರ ಊರಾಗ ನಿನ್ನ ಹಿಂದಿಂದ ಬರುವಾಗ, ಶಿವಪುರ ಊರಾಗ ನಿನ್ನ ಹಿಂದಿಂದ ಬರುವಾಗ ನೆನಪು ಬರತೈತಿ, ಮನದಾಗ ಕಸಿ ಬಿಸಿ ಆಗತೈತಿ. ನೆನಪು ಬರತೈತಿ, ಮನದಾಗ ಹೆಂಗೆಂಗೋ ಆಗತೈತಿ.
ಗಡ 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 ನಡಿಗಿಸು ಹೊಡಿ ನಿನ್ನ ನಡ, ಸಂಗ ಮರ ಮರನೆ ಸುರು ಸುಂದರಿ ಡಾಲಿಂಗ, ಶ್ರೀ ಸೌಂದರ್ಯ ತಡ್ಕಳ್ಳಿ ನಾಯಂಗ, ತುಟಿಗೆ ತುಟಿ ಹಚ್ಚಿ ಮಾಡಿ ನಾವೆಳಿಂಗ. ಮೊದಲ ಮಕ್ಕಳ ಬೇಕು, ಆಮೇಲೆ ಲಗ್ನ ಬೇಕು.
ಕಡಿದರೆ ಕಡಲಿ ಕಡಿತನ ಬಿಡದುಲ್ಲ, ತರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಮ್ಮಪ್ಪ ಆಗಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.